ಗೃಹಲಕ್ಷ್ಮಿ ಯೋಜನೆಯು ಕರ್ನಾಟಕದ ಮಹಿಳಾ ಸ್ವಾವಲಂಬನೆಯನ್ನು ಹೊಸ ಎತ್ತರಕ್ಕೆ ಕೊಂಡೊಯ್ದಿದೆ. 1.17 ಕೋಟಿ ಮಹಿಳೆಯರು ಈ ಯೋಜನೆಯ ಲಾಭ ಪಡೆಯುತ್ತಿದ್ದಾರೆ. 2,000 ರೂಪಾಯಿ ಮಾಸಿಕ ಪ್ರತಿ ಫಲಾನುಭವಿಯ ಖಾತೆಗೆ ನೇರವಾಗಿ ವರ್ಗಾವಣೆಯಾಗುತ್ತಿದೆ. 17,500 ಕೋಟಿ ರೂಪಾಯಿ ಇದುವರೆಗೆ ಮಹಿಳೆಯರ ಖಾತೆಗಳಿಗೆ ವರ್ಗಾವಣೆ ಮಾಡಲಾಗಿದೆ. 26,606 ಕೋಟಿ ರೂಪಾಯಿ ಅನುದಾನವನ್ನು ಮುಂದಿನ ಒಂದು ವರ್ಷದ ಅವಧಿಗೆ ಮೀಸಲಿಡಲಾಗಿದೆ.
ನಮ್ಮ ಮನೇಲಿ ನಮ್ಮ ಯಜಮಾನ್ರು, ನಾನು, ಆಮೇಲೆ ನನ್ನ 3 ಜನ ಮಕ್ಕಳಿದ್ದಾರೆ.
ನಾವು ಗಂಡ ಹೆಂಡತಿ ಇಬ್ಬರಲ್ಲೇ ಮನೇಲಿರೋದು. ನಮ್ಗೆ ಏಜ್ ಆಗಿದೆ, ಕೆಲಸ ಹೋಗೋಕ್ಕೆ ನಮಗೆ ಆಗೋದಿಲ್ಲ.
ನನಗೆ 2 ಮಕ್ಕಳಿದ್ದಾರೆ. ನಮ್ಮ ಮನೆಯವರು ಕೂಲಿ ಕೆಲಸ ಮಾಡಿಕೊಂಡು ನಮ್ಮ ಸಂಸಾರ ನಡೆಸ್ತಾ ಇದ್ವಿ.
ಗಂಟು ನೋವು, ಕೈಕಾಲು ನೋವು, BP, cholesterol ಎಲ್ಲ ಇದೆ.
ಕೆಲವೊಂದು ಸಲ ನಮ್ಮ ಗಂಡಸರಿಗೆ ಹಣ ಕೊಡಿ ಅಂತ ನಾವು ಕೇಳಿದಾಗ ಅವ್ರ ಹತ್ರನೂ ಅಷ್ಟು ಕೊಡಲಿಕ್ಕೆ ಆಗ್ತಾ ಇಲ್ಲಾಗಿತ್ತು. ಆಗ ನನಗೆ ಸ್ವಲ್ಪ ಸಂಸಾರಕ್ಕೆ ಕಷ್ಟ ಆಗ್ತಿತ್ತು, ಮನಸ್ಸಿಗೆ ಬೇಜಾರಾಗ್ತಿತ್ತು.
ಗೃಹ ಲಕ್ಷ್ಮಿ ಯೋಜನೆಯಿಂದ 2000 ರೂಪಾಯಿ ಬರೋದು ತುಂಬ ಉಪಯೋಗ ಆಯ್ತಾ ಇದೆ. ಯೋಚನೆ ಮಾಡುವ ಅವಶ್ಯಕತೆಯೇ ಇಲ್ಲ ನನಗೆ. ಈ ದುಡ್ಡು ಇದೆ ಅಲ್ಲ, ಆರಾಮಾಗಿ ಆಸ್ಪತ್ರೆಗೆಲ್ಲ ಹೋಗ್ಬಿಟ್ಟು ಚೆಕಪ್ ಎಲ್ಲ ಮಾಡಿಸ್ಕೊಂಡು ಔಷಧಿ ಮಾತ್ರೆಗಳನ್ನೆಲ್ಲ ತರ್ತೀನಿ.
ಅದೇ ದುಡ್ಲಿಂದ ನಾವು ಮಕ್ಕಳಿಗೆ ಟ್ಯೂಷನ್ ಕಳಿಸ್ಲಿಕ್ಕೆ ಅನುಕೂಲ ಆಗ್ಯದ್ರಿ. ಈಗ
ನನಗೆ ಒಂದು ಸರ್ಕಾರಿ ಸಂಬಳ ಸಿಗ್ತದಲ್ಲ, ಆಗಷ್ಟು ನನಗೆ ಖುಷಿ ಆಯಿತು. ಈ ತಿಂಗಳ ಸಿಕ್ತು, ಮುಂದಿನ ತಿಂಗಳ ಸಿಗತ್ತೆ ಅಂತ ಒಂದು ವಿಶ್ವಾಸನೂ ಬಂತು. ಮತ್ತು ನನಗೆ ನನ್ನ ಮಕ್ಕಳ ಬೇಕು ಬೇಡಗಳನ್ನ ಈಡೇರಿಸಲಿಕ್ಕೆ ಸಹಾಯ ಆಯಿತು. ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ, ಅವರ ಆರೋಗ್ಯಕ್ಕಾಗಿ.
ಆ 2000 ರೂಪಾಯಿ ದುಡ್ಡನ್ನ ಒಂದು 5 ಕಂತು ಬಂದಿತ್ತು ರೀ ನನಗೆ. ಡಿಸೆಂಬರ್ ತಿಂಗಳೊಳಗೆ ನಮ್ಮ ಅತ್ತೆಯರಿಗೆ ಹುಷಾರಿರಲಿಲ್ಲ. ಅದೇ ಏನು ಮಾಡಿದ್ವಿ, ಆ ದುಡ್ಡನ್ನೇ ಉಳಿಸಿ ಏನಿಟ್ಟಿದ್ವಲ್ಲ ಅವೇ ದುಡ್ಡು ತೊಗೊಂಡು ನಾನು ಒಂದು 7,500-8,000 ತೊಗೊಂಡು ನಮ್ಮ ಅತ್ತೆಯರಿಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ವಿ. ಆ ದುಡ್ಡು ನನಗೆ ಕಷ್ಟ ಕಾಲದಲ್ಲಿ ನನಗೆ ಅನುಕೂಲ ಆಯಿತು. ಆ ದುಡ್ಡನ್ನು
ಈಗ ಸ್ವಲ್ಪ ಪರವಾಗಿಲ್ಲ, ಅವ್ರಿಗೆ ಸ್ವಲ್ಪ ಭಾರ ಸ್ವಲ್ಪ ಕಮ್ಮಿ ಆಗಿದೆ.
ಸಿಕ್ಕಿದೆ ನನಗೆ.
ಸಂಪೂರ್ಣ ಸಹಕಾರ.
ಇದು ನಮ್ಮ ಗ್ಯಾರಂಟಿ ಸರ್ಕಾರ.